ನನ್ನ ಮಾತು ತಂಗ ಸುಳ್ಳ ಸುಳ್ಳ ಸ್ವಾಮಿ ಇದೆಲ್ಲ ಕಚಡ ವ್ಯವಹಾರ ನಡೆಯೋಕ್ಕಿಂತ ಮುಂಚೆ ಡಿ ಕೆ ಸಿ ಮನೆಗೆ ಹೋಗಿದ್ದೇನೆ ಏನಾಗಬೇಕಾಗಿತ್ತು ಜಾತ್ರೆ ಆಗುತ್ತೆ ಬದಲಾವಣೆ ಅಲ್ಲ ಇವನೇ ಕುತ್ಕು ಯಾರು ಡಿ ಕೆಸಿನೇ ಕುತ್ಕೊಂಡು ಡಿ ಕೆ ಸಿ ಮೇಲೆ ನಂಗೆ ತುಂಬಾ ಅಭಿಮಾನವಿಲ್ಲ ಡಿ ಕೆ ಶಿವಕುಮಾರ್ ಸಿಎಂ ಆಗ್ತಾರೆ ಅನ್ನೋದ್ರ ಬಗ್ಗೆ ಅನೇಕ ಸ್ವಾಮೀಜಿಗಳು ಗುರುಗಳು ರಾಜಕೀಯ ನಾಯಕರೇ ಕೊಟ್ಟಿರುವಂತಹ ಹೇಳಿಕೆಗಳನ್ನ ನಾವು ಗಮನಿಸಿದೀವಿ ಈಗ ಹುಬ್ಬಳ್ಳಿಯಲ್ಲಿ ಭೈರವಿ ಅಮ್ಮ ಇದ್ರ ಬಗ್ಗೆ ಹೇಳಿಕೆಯನ್ನ ಕೊಟ್ಟಿದ್ದಾರೆ ಡಿ ಕೆ ಶಿವಕುಮಾರ್ ಸಿಎಂ ಆಗ್ತಾರೆ ನಾಳೆನೇ ಕಾಲ ಬರಬಹುದು ಇದೇ ಅವಧಿಯಲ್ಲಿ ಸಿಎಂ ಆಗ್ತಾರೆ ಅಂತ ಹೇಳಿದ್ದಾರೆ ನನ್ನ ಮಾತು ಯಾವತ್ತೂ ಸುಳ್ಳಾಗಲ್ಲ ಇಲ್ಲಿ ತನಕ ಸುಳ್ಳು ಆಗಿಲ್ಲ ಆಗೋದು ಇಲ್ಲ ನಾನು ಮೂರು ವರ್ಷದ ಹಿಂದೆ ಡಿಕೆಶಿ ಮನೆಗೆ ಹೋಗಿದ್ದೆ ಡಿಕೆ ಶಿವಕುಮಾರ್ ನನ್ನನ್ನು ಕರೆದಿದ್ರು ಮುಂದೆ ಏನಾಗುತ್ತೆ ಅಂತ ಕೇಳಿದ್ರು ಏನಾಗಬೇಕು ಅಂತ ಕೇಳಿದೆ ಮುಂದಿನ ಕಥೆ ಏನು ಅಂತ ಕೇಳಿದಾಗ ಯಾರದೋ ದುಡ್ಡು ಎಲ್ಲಮ್ಮನ ಜಾತ್ರೆ ಅಂತ ಹೇಳಿದ್ದೆ ನೀನು ದುಡಿದ ದುಡ್ಡು ಇನ್ಯಾವನೋ ತಿಂದು ಗುಂಡಾಗ್ತಾನೆ ಅನ್ನೋದು ಅದರರ್ಥ ಸತ್ಯ ಆಯ್ತೋ ಇಲ್ವೋ ಅಂತ ಭೈರವಿ ಅಮ್ಮ ಹೇಳಿದ್ರು ನಾನು ವಿನಯ್ ಕುಲಕರ್ಣಿ ಮನೆಗೆ ಹೋಗಿ ಶಾಸಕ ಆಗ್ತಾನೆ ಅಂದಿದ್ದೆ ಶಾಸಕ ಇದ್ನೋ ಇಲ್ವೋ ನನ್ ಮಾತು ಸುಳ್ಳಾಗಲ್ಲ ಸಿಎಂ ಬದಲಾವಣೆ ಅಲ್ಲ ಆ ಸೀಟ್ ನಲ್ಲಿ ಡಿ ಕೆನೇ ಕುತ್ಕೋಬೇಕಿತ್ತು ಅಂತ ಭೈರವಿ ಅಮ್ಮ ಹೇಳಿದ್ದಾರೆ ಇದೇ ಅವಧಿಯಲ್ಲಿ ಆಗ್ತಾರ ಅನ್ನೋ ಪ್ರಶ್ನೆಗೆ ಹೌದು ಇದೇ ಅವಧಿಯಲ್ಲಿ ಆಗೋದು ಅಂತ ಹೇಳಿದ್ರು ಒಂದ್ಸಲ ಆಗ್ಲಿ ಸಾಕು ಅಂತಾನು ಹೇಳಿದ್ದಾರೆ ಇದರ ಜೊತೆಗೆ ಕೆಲವೊಂದು ರಾಜಕೀಯ ಬೆಳವಣಿಗೆಗಳು ಹಾಗೆ ರಾಜ್ಯದಲ್ಲಿ ಆಗ್ತಾ ಇರುವಂತ ಬೆಳವಣಿಗೆಗಳು ಯೋಗಿ ಆದಿತ್ಯನಾಥ್ ಸರ್ಕಾರ ಮಹಾಕುಂಭ ಮೇಳ ಆಯೋಜನೆ ಮಾಡಿರೋದ್ರ ಬಗ್ಗೆ ಹಾಗೆ ಯೋಗಿ ಆದಿತ್ಯನಾಥ್ ಬಗ್ಗೆ ಮೆಚ್ಚುಗೆಯ ಮಾತುಗಳನ್ನು ಕೂಡ ಆಡಿದ್ದಾರೆ ಅಮ್ಮನವರು ಭವಿಷ್ಯ ಸುಳ್ಳಾಗೋದಿಲ್ಲ ಅಂತಾರೆ ಈ ಬಾರಿ ಸಿಎಂ ಬದಲಾವಣೆ ಚರ್ಚೆ ನಡೀತಿದೆ ರಾಜ್ಯದಲ್ಲಿ ಯಾವ ಅಮ್ಮನವರು ಪ್ರಪಂಚ ತುಂಬ ಅಮ್ಮನವ್ರದ್ದು ಯಾವ ಭೈರವಿ ಭೈರವಿ ಮೇಲೆ ಇರ್ತಾರೆ ನೀವೇನು ಹೇಳಿ ಫಸ್ಟು ಹ್ಞೂ ನಮ್ಮ ನಿಮ್ಮ ಎದುರುಗಿದ್ದೀನಿ ನನ್ನ ಮಾತು ಇಲ್ಲಿದ್ದಂಗೆ ಸುಳ್ಳಾಗಿಲ್ಲ ಸುಳ್ಳು ಆಗಲ್ಲ ಸ್ವಾಮಿ ಯಾಕೆ ಅದು ಅವತ್ತು ಡಿ ಕೆ ಸಿ ಇಲ್ಲಿ ಹೆಚ್ಚು ಕಮ್ಮಿ ಒಂದು ಮೂರು ವರ್ಷದ ಕೇಳಿ ನಾ ಇದೇನು ಇದೆಲ್ಲ ಕಚಡ ವ್ಯವಹಾರ ನಡೆಯೋಕ್ಕಿಂತ ಮುಂಚೆ ಡಿ ಕೆ ಶಿ ಮನೆಗೆ ಹೋಗಿದ್ದೇನೆ ನಾನೇ ಹೋಗಿ ಕರ್ಸ್ಕೊಂಡಿದ್ದ ಅವನು ಹೋಗಿದ್ದೆ ಇಷ್ಟತ್ರ ಗಣಪ್ಪನ ಕೊಟ್ಟ ಕೊಟ್ಟ ಅವ್ರು ಸೀರೆ ಗೀರೆ ಕೊಟ್ಟು ಉಡಿ ತುಂಬಿಸಲು ಏನಾಗುತ್ತೆ ಅಂತ ಅಂದ ಏನಾಗಬೇಕಾಗಿತ್ತು ಅಂದೆ ಮುಂದಿನ ಕಥೆಯಿಂದ ಮುಂದಿನ ಕತೆ ಯಾರ್ದೋ ದುಡ್ಡು ಎಲ್ಲಮ್ಮನ ಜಾತ್ರೆ ಆಗುತ್ತೆ ಅಂದೆ ಏನು ಹಂಗೆ ಅಂದರೆ ಅಂತ ಅರ್ಥ ಆಗಲ್ಲ ನಾವು ಎಲ್ಲಮ್ಮನ ಊರಿನವ್ರಲ್ರಿ ಹೌದಲ್ಲ ನಾವು ಎಲ್ಲ ನಾಡು ಗಂಡು ಗರ್ತಿ ನಾಡಿನವರು ಯಾರ್ದೋ ದುಡ್ಡು ಯಲ್ಲಮ್ಮನ ಜಾತ್ರೆ ಅಂದರೆ ನೀರುದು ನೀರು ದುಡಿದಿದ್ದ ದುಡ್ಡು ಇನ್ನೇ ಅವನು ಗುಂಡ್ಗಾಗಿ ದುಗ್ಗುಂಡ್ಗಾಗಿ ಅಂತ ಅಷ್ಟೇ ಅರ್ಥ ಇನ್ನೇನಿಲ್ಲ ಅದು ಸತ್ಯ ಆಯಿತೋ ಇಲ್ವ ಅವತ್ತು ಹೇಳಿದ್ದೆ ಹನ್ನೊಂದನೇ ಹನ್ನೊಂದು ದಿವಸಕ್ಕೆ ಮಂತ್ರಾಲಯ ಮುಳುಗುತ್ತೆ ಅಂತ ಮುಳುಗುತ್ತಾ ಇಲ್ವ ಈ ಒಂದು ವರ್ಷದ ಮುಂಚೆ ಡೇಟ್ ನೀವು ಹೇಳಿದ್ದಲ್ಲ ನಾವೇ ಹಾಗೆ ನಂಬೋದಮ್ಮ ಅವರೇ ಅಲ್ಲಿ ಡೇಟ್ ಬರ್ಸಿದ್ದೀನಿ ಇದೇ ವಿನಯ್ ಕುಲಕರ್ಣಿ ಮನೆಗೆ ಹೋಗಿ ವಿನಯ್ ಕುಲಕರ್ಣಿ ಹೆಂಡತಿ ಅಲ್ಲಿ ಅವಳ ಹೆಸ್ರೇನು ಇಲ್ಲ ಹಾಂ ಶಿವಲೀಲಾ ಮುಂದೆ ಹೇಳಿದೆ ನಿನ್ನ ಗಂಡಂಗೆ ಈ ಪರಿಸ್ಥಿತಿ ಅದೇ ಅವ್ನು ಮುಂದೆ ಎಮ್ ಎಲ್ ಎ ಆಗ್ತಾನೆ ಅಂದೆ ಧಾರವಾಡಕ್ಕೆ ಎಂಟ್ರಿ ಇಲ್ಲ ಅಂದ್ಲು ಮತ್ತು ಎನ್ಕೌಂಟರ್ ಆದಮೇಲೆ ಎಂಟ್ರಿ ಹೆಂಗೆ ಆಗ್ತದೆ ಆದರೆ ಎಂಟ್ರಿ ಆಗ್ತಾನೆ ಅವನು ಎಮ್ ಎಲ್ ಎ ಮಾಡ್ತಾನೆ ಅಂತೇಳಿ ಅವನ ಮನೆಯೊಳಗೊಂದು ಅವನ ತಲೆ ಮೇಲೆ ಇಟ್ಟು ಬೆಳ್ಳಿ ಕಿರೀಟ ನಾವು ಹೊತ್ಕೊಂಡು ಹೋದೆ ಎಮ್ ಎಲ್ ಎ ಆದನೂ ಇಲ್ಲ ಆದನೂ ಇಲ್ಲ ಮತ್ತೆ ಎಂದೂ ಸುಳ್ಳು ಆಗಲ್ಲ ನನ್ನ ಮಾತಾಕಿ ಸುಳ್ಳು ಆಗ್ತವ ಸುಳ್ಳು ಆಗೋದಿಲ್ಲ ಇವತ್ತಿಗೂ ಸುಳ್ಳು ಆಗಲ್ಲ ಮುಂದೂ ಆಗಲ್ಲ ಯಾಕೆಂದರೆ ನನ್ನ ತಾಯಿ ಅಲ್ವ ಬದಲಾವಣೆ ಅಲ್ಲ ಸೀಟಿನಲ್ಲಿ ಇವನೇ ಕುತ್ಕೋಬೇಕು ಯಾರು ಡಿ ಕೆ ಶಿನೇ ಕುತ್ಕೋಬೇಕು ಡಿ ಕೆ ಸಿ ಮೇಲೆ ನಂಗೆ ತುಂಬ ಅಭಿಮಾನವಿಲ್ಲ ಸಿದ್ದರಾಮಯ್ಯನ ಮೇಲೂ ಇಲ್ಲ ಹಂಗಂತೇಳಿ ಬಿ ಜೆ ಪಿ ಮೇಲೂ ಇಲ್ಲ ಯಾಕಿಲ್ಲ ಅಂದರೆ ಎಲ್ಲ ಬಂದೆ ನಮಗೆ ನಾಳೆನೇ ಬರ್ಬೋದು ಬರ್ಬೋದು ನಾಳೆನೇ ಬರುತ್ತೆ

ತುಂಬ ಹಿಂದಿನ ಕಾಲದಲ್ಲಿ ಸಂತ ಮಹಾತ್ಮರಿಗೆ ಸ್ವಲ್ಪ ಅವಕಾಶಗಳಿಲ್ಲಿತ್ತು ಇವತ್ತಿನ ಈ ಕರ್ನಾಟಕ ಸರ್ಕಾರದಲ್ಲಿ ಕನ್ ಯಾವ್ಯಾವ ಸಂತರಿದ್ದಾರೆ ಅವನ್ನೆಲ್ಲ ಪಟ್ಟಿ ಯಾರು ಯಾರ್ಯಾರು ಭಾಜಪ ಬಗ್ಗೆ ಮಾತಾಡ್ತಿದ್ದಾರೆ ಅನ್ನೋದಕ್ಕಿಂತ ಹೆಚ್ಚಾಗಿ ಯಾರ್ಯಾರು ಹಿಂದೂ ಬಗ್ಗೆ ಮಾತಾಡ್ತಿದ್ದಾರೆ ಅವನ್ನೆಲ್ಲ ಪಟ್ಟಿ ಮಾಡ್ಕೋತಾರೆ ಪಟ್ಟಿ ಮಾಡ್ಕೊಂಡು ಆ ಭೂಮಿವಿಗೆ ಅದಂತ ವಹ್ ಕಮಿಟಿ ಅಂತ ಅಂದ್ರಲ್ಲ ಅಂಥವ್ರು ತಂದು ಜೋಡಿಸೋ ಅಂತ ಏನು ಹೇಳ್ಬೋದು ನನಗಂತೂ ಅರ್ಥ ಆಗಲ್ಲ ಇವರನ್ನಂತೂ ನಿಜವಾದ ಮಕ್ಕಳು ಅಂತ ಹೇಳೋಕ್ಕಾಗಲ್ಲ ಅಂತ ಮೂರ್ಖ ಸರ್ಕಾರ ಕರ್ನಾಟಕದಲ್ಲಿ ಇವಾಗ ವಿರಾಜಮಾನವಾಗಿದೆ ಒಬ್ಬ ಮೊನ್ನೆ ಸೈಕ ಮೂ ಎರಡು ಗಾಲಿ ಮೇಲೆ ಸೈಕಲಲ್ಲಿ ಓಡಾಡ್ತಿದ್ದ ಇನ್ನೂ ಓಡಾಡ್ತಾವನ್ನೋ ಏನೋ ಗೊತ್ತಿಲ್ಲ ಹಾಗೆ ಮುಂದೆ ಓಡಾಡ್ತಿದ್ರೆ ಭಾಳ ಚಲೋ ಅನಿಸ್ತದೆ ಆದರೆ ಉತ್ತರ ಭಾರತದಲ್ಲಿ ನೀವು ಹೋಗಿ ನೋಡಿ ಮಾಮೂಲಿ ಮನುಷ್ಯ ಬೇಡ್ರಿ ಕಾವಿ ಬಟ್ಟೆ ಹಾಕ್ಕೊಂಡವ್ರು ಕತ್ತಿ ಗುರಾಣಿ ಗದೆ ಹಿಡ್ಕೊಂಡು ಆ ದನಗಳನ್ನು ಸಂರಕ್ಷಣೆ ಮಾಡ್ತಾರೆ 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 ಅವರ ಶೌರ್ಯ ಅವರ ಧೈರ್ಯ ಒಬ್ಬ ರಾಜನಿಗೂ ಕೂಡ ಇಲ್ಲ ಅಂತ ಯೋಗಿ ಸರ್ಕಾರ ನಿಜವಾಗೂ ಎಲ್ಲ ಯೋಗಿಗಳನ್ನು ಭೋಗಿತನದಿಂದ ತಪ್ಪಿಸಿ ವಿಜಯಿಯನ್ನಾಗಿ ಮಾಡತಕ್ಕಂಥ ಯೋಗಿನಾಥನಿಗೆ ಜಯವಾಗಲಿ ವಿಜಯವಾಗಲಿ ಅದರ ವಿರುದ್ಧ ಆಗಿ ನಡ್ಕೊಂಡವರೆಲ್ಲ ಪತನವಾಗಲಿ ಅಂತ ಹೇಳ್ತೀನಿ